ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಭಯಪಡಬೇಡಿ, ದೇವರು ನಮ್ಮೊಂದಿಗೆ ಇದ್ದಾರೆ. ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತೊಂದು ಹತ್ತನೆಯ ವಚನ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದ್ವಿಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ಇಲ್ಲಿ ದೇವರು vagdana ಮಾಡಿ ಹೇಳುತ್ತಿದ್ದಾರೆ, ನೀನಂತೂ ಹೆದರಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ. ನಾವಿರುವ ಈ ದಿನಗಳು ಭಯದ ದಿನಗಳಾಗಿದೆ. ಆದರೆ ದೇವರು ನಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ಭಯಪಡಬೇಡ ಮಗಳೇ, ಭಯಪಡಬೇಡ ಮಗನೇ, ನಾನು ನಿನ್ನ ಜೊತೆಯಲ್ಲಿ ಇದ್ದೇನೆ. ನಿಮ್ಮ ಜೀವಿತದಲ್ಲಿ ಏನು ನಡೆದರೂ ಭಯಪಡಬೇಡ್ರಿ. ನಿಯಂತ್ರಿಸುವ ದೇವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರೇ ನಾವಿಕ, ಅವರ ಹಡಗಿನಲ್ಲಿ ನಾವಿದ್ದೇವೆ. ಏನು ನಡೆದರೂ ಒಳ್ಳೆಯದಕ್ಕಾಗಿಯೇ ಮಾಡ್ತಾರೆ. ಸತ್ಯವೇದದಲ್ಲಿ ನಾವು ತಿರುಗಿ ತಿರುಗಿ ದೇವರು ತನ್ನ ಮಕ್ಕಳಿಗೆ ಕೊಟ್ಟಂಥ ಒಂದು vagdana, ಭಯಪಡಬೇಡ್ರಿ. ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ, ನಿಮ್ಮ ಕೌಟುಂಬಿಕ ಜೀವಿತದಲ್ಲಿ, ನಿಮ್ಮ ಸಾಮಾಜಿಕ ಜೀವನದಲ್ಲಿ ಅನೇಕ ಭಯ ಉಂಟು ಮಾಡುವ ಸಂಗತಿಗಳು ಎದುರಾಗಬಹುದು. ಆದರೆ ಭಯಪಡಬೇಡ್ರಿ, ಕರ್ತನು ನಿಮ್ಮ ಜೊತೆಯಲ್ಲಿ ಇದ್ದಾರೆ. ನಿಮ್ಮ ಜೊತೆಯಲ್ಲಿ ಇರುವುದು ಮಾತ್ರವಲ್ಲ, ದೇವರು ನಿಮಗೆ ಜಯವನ್ನು ಕೊಟ್ಟು ಎಲ್ಲದರಲ್ಲಿ ಬಿಡುಗಡೆಯನ್ನು ಕೊಟ್ಟು ಅದ್ಭುತವಾಗಿ ನಡೆಸುತ್ತಾರೆ. ಮಾರ್ಟಿನ್ ಲೂಥರ್ ಅವರಿಗೆ ಒಬ್ಬ ಸ್ನೇಹಿತ ಇದ್ದರು. ಅವರ ಹೆಸರು ಜಾನ್ ಎಂಬುದಾಗಿ. ಅವರು ಸೇವೆ ಮಾಡ್ತಾಯಿದ್ರು, ಬೋಧಕರು. ಆ ಸಮಯದಲ್ಲಿ ಸತ್ಯವಾದ ಬೋಧನೆಯನ್ನು ವಿರೋಧಿಸುತ್ತಾ ಇದ್ದ ಐದನೆಯ ಚಾರ್ಲ್ಸ್ ಎಂಬಂಥ ಒಬ್ಬ ಕ್ರೂರ ಚಕ್ರವರ್ತಿ ವಾಸಿಸುತ್ತಾ ಇದ್ದ. ಆ ಜಾನ್ ವಾಸಿಸುತ್ತಾ ಇದ್ದಂಥ ಪಟ್ಟಣಕ್ಕೆ ಅವನ ಸೈನ್ಯವನ್ನು ಕಳುಹಿಸಿ ಬೋಧಕನನ್ನು ಬಂಧಿಸಿ ಅವನನ್ನು ಕೊಲ್ಲುವುದಕ್ಕೆ ಪ್ಲ್ಯಾನ್ ಹಾಕಿದ್ದ. ಬೋಧಕರು ತಮ್ಮ ಜೀವಕ್ಕಾಗಿ, ದೇವರೇ ಈ ಥರ ಬರ್ತಾ ಇದೆ, ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಎಂಬುದಾಗಿ ಪ್ರಾರ್ಥನೆ ಮಾಡಿದಾಗ ದೇವರವರ ಜೊತೆ ಮಾತನಾಡಿ ರೊಟ್ಟಿ ನೀರನ್ನು ತೆಗೆದುಕೊಂಡು ಮುಂದಿನ ಬೀದಿಗೆ ಹೋಗೋ, ಅಲ್ಲಿ ಒಂದು ತೆರೆದ ಮನೆಯನ್ನು ಕಾಣುತ್ತೀಯ, ಅಲ್ಲಿಗೆ ಹೋಗಿ ಚಾವನೆಗೆ ಸ್ವಲ್ಪ ಕೆಳಗಿರುವ ಸ್ಥಳದಲ್ಲಿ ಹೋಗಿ ಮಲಗಿಕೋ ಎಂಬುದಾಗಿ ದೇವರು ಹೇಳಿದರು. ಅದರಂತೆ ಬೋಧಕರು ಹೋಗಿ ಮಲಗಿಕೊಂಡರು. ಪ್ರತಿದಿನವೂ ಒಂದು ಕೋಳಿಯಲ್ಲಿ ಬಂದು ಒಂದು ಮೊಟ್ಟೆಯನ್ನು ಇಟ್ಟು ಹೋಗುತ್ತಾ ಇತ್ತು. ಹದಿನಾಲ್ಕು ದಿನಗಳು ಮೊಟ್ಟೆ ಇಟ್ಟು ಹೋಗುತ್ತಾ ಇತ್ತು. ಆ ಮೊಟ್ಟೆಯನ್ನು ಸಹ ಇವರು ತಿಂದು ಬದುಕಿಕೊಳ್ಳುತ್ತಾ ಇದ್ದರು. ಹದಿನೈದನೆಯ ದಿನ ಕೋಳಿ ಬರಲಿಲ್ಲ, ಸೇನೆಯು ಹೊರಟು ಹೋಯಿತು ಎಂಬುದಾಗಿ ಜನರು ಮಾತಾಡುವುದನ್ನು ಕೇಳಿಸಿಕೊಂಡರು. ಹೊರಗೆ ಬಂದು ತಮ್ಮ ಜೀವನವನ್ನು ದೇವರು ಎಷ್ಟು ಅದ್ಭುತವಾಗಿ ಸಂರಕ್ಷಿಸಿ ಕಾಪಾಡಿದ್ದಾರೆ, ನನ್ನ ಭಯವನ್ನೆಲ್ಲ ಹೋಗಲಾಡಿಸಿದ್ದಾರೆ ಎಂಬುದಾಗಿ ದೇವರನ್ನು ಸ್ತುತಿಸಿ ಕೊಂಡಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಮ್ಮಲ್ಲಿ ಕೆಲವರು ವ್ಯಾಧಿಯಿಂದ ವೇದನೆ ಪಡುತ್ತಿರಬಹುದು. ವೈದ್ಯರು ಮತ್ತು ವೈದ್ಯಕೀಯ ಕ್ಷೇತ್ರ ನಿಮ್ಮನ್ನು ಕೈ ಬಿಟ್ಟಿರಬಹುದು. ಚಿಂತಿಸಬೇಡ್ರೆ, ಯೇಸುವಿನ ಬಾಸುಂಡೆಗಳಿಂದ ನಮಗೆ ಸೌಖ್ಯವಾಗಿದೆ. ಯೇಸುವಿನ ಬಾಸುಂಡೆಗಳಿಂದ ನಾವು ಆರೋಗ್ಯವನ್ನು ಪಡೆದುಕೊಳ್ಳಬಹುದು. ಕೆಲವರು ಸಾಲದ ಬಾಧೆಯಿಂದ ಒತ್ತಡಕ್ಕೆ ಗುರಿಯಾಗಿ ಅದರಿಂದ ನಿಂದೆಯನ್ನು ಅನುಭವಿಸಿ ಸಾಲವನ್ನು ತೀರಿಸಲು ದಾರಿ ಗೊತ್ತಾಗದೆ ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸುತ್ತಿರುತ್ತಾರೆ. ಎರಡು ಅರಸುಗಳು ನಾಲ್ಕನೇ ಅಧ್ಯಾಯ ಒಂದರಿಂದ ಏಳನೇ ವಚನ ನೋಡ್ರಿ. ಇದೇ ಒಂದು ಪರಿಸ್ಥಿತಿ ಒಂದು ಕುಟುಂಬಕ್ಕೆ ಬಂದಿತ್ತು. ಗಂಡನು ತೀರು ಹೋದ, ಹೆಂಡತಿ ಇಬ್ಬರು ಮಕ್ಕಳಿದ್ದರು. ಆದರೆ ಸಾಲ ಕೊಟ್ಟವರು ಅವರ ಮಕ್ಕಳನ್ನು ತೆಗೆದುಕೊಂಡು ಹೋಗಲಿಕ್ಕೆ ಬಂದಿದ್ದರು. ಆ ತಾಯಿಯ ಹೃದಯ ಒಡೆದು ಹೋಯಿತು. ಅಯ್ಯೋ, ಏನು ಮಾಡೋದು, ಇಂಥ ಪರಿಸ್ಥಿತಿಯಲ್ಲಿ ಇದರಿಂದ ಹೊರಗಡೆ ಬರೋದು ಹೇಗೆ ಎಂಬುದಾಗಿ ಓಸತ್ರ ನೇರವಾಗಿ ಎಲೀಷ ಪ್ರವಾದಿಯ ಬಳಿಗೆ ಹೋದಾಗ ದೇವರು ಒಂದು ಅದ್ಭುತ ಬಾಗಿಲನ್ನು ತೆರೆದು ಸಾಲ ತೀರಿಸಲಿಕ್ಕೆ ಒಂದು ಅದ್ಭುತ ಬಿಡುಗಡೆಯನ್ನು ಕೊಟ್ಟರು. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಸಾಲಗಳಿಗೆ ಸಹ ನೀವು ಭಯಪಡಬೇಡ್ರಿ. ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಬಲಹೀನತೆಗಳಿಗೆ, ನಿಮ್ಮ ರೋಗಗಳಿಗೆ ಭಯಪಡಬೇಡ್ರಿ. ಕರ್ತನು ನಿಮಗೆ ಬಿಡುಗಡೆಯನ್ನು ಕೊಡುತ್ತಾರೆ. ನೀವು ಸೇವೆ ಮಾಡುವ ಸ್ಥಳದಲ್ಲಿ ಒಂದು ಹೆಚ್ಚಿನ ವಿರೋಧತೆ ಇದೆಯಾ? ಕೊಲೆ ಬೆದರಿಕೆ ಬರುತ್ತಿದೆಯಾ? ಭಯಪಡಬೇಡ್ರಿ. ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸುವ ದೇವರು ನಮ್ಮನ್ನು ಕಾಪಾಡುತ್ತಾರೆ. ಲೂಕನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಏಳನೇ ವಚನ ಹೇಳ್ತದೆ, ನಮ್ಮ ತಲೆ ಕೂದಲುಗಳು ಸಹ ಎಣಿಕೆಯಾಗಿವೆ ಅಂತ ಹೆದರಬಾರದಂತೆ, ನಾವು ಬಹಳ ಗುಬ್ಬಿಗಳಿಗಿಂತ ಹೆಚ್ಚಿನವರೆಂಬುದಾಗಿ ವಚನದಲ್ಲಿ ನೋಡುತ್ತೇವೆ. ದೇವರ ಚಿತ್ತವಿಲ್ಲದೆ ನಮ್ಮ ಜೀವನದಲ್ಲಿ ಏನು ನಡೆಯುವುದಿಲ್ಲ. ನಮ್ಮ ಜೀವಕ್ಕೆ ಅಧಿಪತಿಯಾದ ಓ ಸ್ತೋತ್ರ ಜೀವಾಧಿಪತಿಯಾದ ಯೇಸು ಸ್ವಾಮಿ ನಮ್ಮನ್ನು ಯಾವಾಗಲೂ ಕಾಪಾಡ್ತಾರೆ. ಆದುದರಿಂದ ಭಯಪಡಬೇಡ್ರಿ, ಭೀತಿಗೆ ಒಳಗಾಗಬೇಡ್ರಿ. ದೇವರು ನಮ್ಮೊಂದಿಗೆ ಇದ್ದಾರೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ನಿನ್ನ ಅದ್ಭುತವಾದ ವಾಕ್ಯಗಳಿಗಾಗಿ ಸ್ತೋತ್ರ. ಭಯಪಡಬೇಡ, ನಾ ನಿನ್ನೊಂದಿಗಿದ್ದೇನೆಂಬುದಾಗಿ ಹೇಳಿ ಒಂದೊಂದು ದಿನವೂ ಸ್ವಾಮಿ ನಮ್ಮನ್ನು ಬಲಪಡಿಸಿ, ಅದ್ಭುತವಾಗಿ ಪೋಷಿಸಿ, ಸಂರಕ್ಷಿಸಿ ನಡೆಸುವುದಕ್ಕಾಗಿ ಸ್ತೋತ್ರಪ್ಪ.
ಇನ್ನು ನಮ್ಮ ಜೀವಿತದಲ್ಲಿ ಕಾಣಲ್ಪಡುವಂಥ ಗೊಂದಲಗಳು, ಸಮಸ್ಯೆಗಳು, ಭಯಗಳು, ದೇವರೇ ಚಿಂತೆಗಳು ಎಲ್ಲವೂ ನೀಗಿ ಹೋಗ್ಲಪ್ಪ. ನಾವು ನಿಮ್ಮನ್ನೇ ಆತುಕೊಂಡಿದ್ದೇವೆ ದೇವರೇ ಸ್ತೋತ್ರಪ್ಪ. ಎಷ್ಟೋ ಜನರು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾರೆ, ಕಣ್ಣೀರಿನಲ್ಲಿದ್ದಾರೆ. ಯೇಸುವಿನ ನಾಮದಲ್ಲಿ ಒಂದು ಅದ್ಭುತ ಅವರ ಜೀವಿತದಲ್ಲಿ ಸಂಭವಿಸಲಿ ಸ್ವಾಮಿ. ಒಂದು ಅದ್ಭುತವಾದ ಬಾಗಿಲು ತೆರೆಯಲ್ಪಡಲಿ. ನೀವು ಆಳ್ವಿಕೆ ಮಾಡ್ರಿ. ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಭಯಪಡಬೇಡ್ರಿ, ದೇವರು ನಿಮ್ಮ ಜೊತೆ ಇದ್ದಾರೆ, ದೇವರು ನಿಮ್ಮನ್ನು ನಡೆಸುತ್ತಾರೆ, ದೇವರು ನಿಮಗೆ ಬಿಡುಗಡೆಯನ್ನು ಕೊಡುತ್ತಾರೆ. ಆದ್ದರಿಂದ ದೇವರನ್ನ ಆತುಕೊಳ್ಳ್ರಿ, ನಿಮ್ಮ ಜೀವಿತ ಅದ್ಭುತಮಯವಾಗಿರ್ತದೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.